ದಾಂಡೇಲಿ ಸಮಗ್ರ ಅಭಿವೃದ್ಧಿ ಹೋರಾಟ ಸಮಿತಿ ಪರವಾಗಿ ಬೆಂಗಳೂರಿನಲ್ಲಿ ನಗರ ಸ ಇದು ಆಯುಕ್ತಕರು ಕರ್ನಾಟಕ ಗೃಹ ಮಂಡಳಿ ಅವರಿಗೆ ಸತತವಾಗಿ ಮೂರು ದಿವಸ ಅವ್ರ ಜೊತೆ ಜೊತೆ ಚರ್ಚೆ ಮಾಡಿದೆ. ಮಾಡಿ ಐದನೇ ತಾರೀಕಿಗೆ ಒಂದು ಲೆಟ್ರ್ ಕೊಟ್ಟಿದ್ದೇನೆ. ಚೀಫ್ ಇಂಜಿನಿಯರ್ ಜೊತೆನೂ ಮಾತಾಡಿದ್ದೇನೆ. ಐದನೇ ತಾರೀಕು ಒಂದು ಲೆಟ್ರ್ ಏನು ಕೊಟ್ಟಿದ್ದೇನೆ ಅಂತೇಳಿ, ಐದನೇ ನೀವು ಒಂದು ವಾರದಲ್ಲಿ ಇಲ್ಲಿ ಏನು ಒಂದು ಮುನ್ ಐದು ಎಂಟುನೂರ ಎಂಬತ್ತೊಂಬತ್ತು ಮ ಸಾ ನೂರು ಮನೆಗಳ ಏನು ಕೆಲಸ ಬಂದ್ ಮಾಡಿದಿರಿ, ಅದನ್ನು ಕೂಡಲೇ ನೀವು ಪ್ರಾರಂಭ ಮಾಡದೇ ಇದ್ದರೆ ಒಂದು ವಾರದ ನಂತರ ನಾವು ಹೋರಾಟ ಪ್ರಾರಂಭ ಮಾಡ್ತೇವೆ ಅಂಥೇಳಿ ಅವ್ರು ಹೇಳಿದರು. ಹೋರಾಟ ಮಾಡಬೇಡ್ರಿ, ಇದು ಮಾಡ್ತೇವೆ ಅಂಥೇಳಿ ರೈಟಿಂಗ್ದಲ್ಲಿ ಕೊಡಬೇಕು, ಕೆಲಸ ಚಾಲೂ ಮಾಡಬೇಕು ಅಂತೇಳಿ ಕಂಡೀಷನ್ ಹಾಕಿದ್ದೇವೆ. ಈಗ ಆ ಇದರ ಪ್ರಕಾರ ಒಂದಾನೊಂದು ವೇಳೆ ಕೆಲಸ ಪ್ರಾರಂಭ ಮಾಡಿದರೆ ಸರಿ, ಇಲ್ಲದಿದ್ದರೆ ಬರುವ ಒಂದು ವಾರದ ನಂತರ ನಾವು ಡೇಟ್ ಡಿಸೈಡ್ ಮಾಡ್ತೇವೆ. ದಾಂಡೇಲಿ ನಗರಸಭೆ ಮುಂದೆ ಅನಿರ್ದಿಷ್ಟ ಅವಧಿಯ ಧರಣಿ ಸತ್ಯಾಗ್ರಹ ಪ್ರಾರಂಭ ಮಾಡ್ತೇವೆ. ಹಂತ ಹಂತವಾಗಿ ಅದನ್ನು ಹೋರಾಟದ ರೂಪುರೇಷವನ್ನು ಯಾವ ರೀತಿ ಮಾಡಬೇಕು ಅಂತೇಳಿ ನಾವು ಚರ್ಚೆ ಮಾಡಿ ಒಂದು ಡಿಸಿಷನ್ ಕೊಡ್ತೇವೆ. ಈ ಇದರಲ್ಲಿ ಎರಡು ವಿಷಯಗಳಿವೆ. ಒಂದು, ಈ ಮನೆಗಳ ಜೊತೆಗೆ ಮನೆ ನಿವೇಶನ ಮೂರು ಸ ಮೂರು ಸಾವಿರ ನಾಲ್ಕುನೂರ ಆರು ಜನ ಏನು ಅರ್ಜಿ ಹಾಕಿದ್ರು, ಆ ನಿವೇಶನ ಬಗ್ಗೆಯೂ ಚರ್ಚೆ ನಡೆದಿದೆ, ಕೆಲಸನೂ ನಡೆದಿದೆ. ಈಗಾಗಲೇ ಇಪ್ಪತ್ತೈದನೇ ತಾರೀಕಿಗೆ ಸಂಬಂಧಪಟ್ಟ ಅಧಿಕಾರಿಗಳು ಇಲ್ಲ ಬಂದು ಎಲ್ಲ ಸರ್ವೆ ಮಾಡಿ ನೋಡಿ ಹೋಗಿದ್ದಾರೆ. ಇದದ್ದು ಕೆಲಸ ಸಹ ಚಾಲೂ ಇದೆ. ಇದನ್ನು ನಾವು ಚಾಲು ಅಂತೇಳಿ ಒಪ್ಕೊಂಡು ಕುಂದಿರುವುದಿಲ್ಲ. ಎಲ್ಲಿವರೆಗೆ ಅವರು ನಿವೇಶನ ಹಂಚುವುದಿಲ್ಲ, ನಮ್ಮ ಹೋರಾಟ ನಿಲ್ಲುವುದಿಲ್ಲ ಅಂತೇಳಿ ಒಂದು ಸ್ಪಷ್ಟವಾದ ತೀರ್ಮಾನ ಇದೆ. ಈಗಾಗಲೇ ಏನು ನೂರ ಎಂಟು ಮನೆ ಕೊಟ್ಟಿದ್ದಾರೆ, ಆ ಮನೆ ನಾವು ಕಳೆದ ಎಂಟು ತಿಂಗಳ ಹಿಂದೆ ಆಯುಕ್ತರಿಗೆ ಹೇಳಿದಾಗ, ಇಲ್ಲ ನಾನು ಪ್ರತಿ ತಿಂಗಳ ಒಂದು ನೂರು ಮನೆ ಮಾಡಿಕೊಡ್ತೇನೆ ಅಂತೇಳಿ ಹೇಳಿ ಏನು ಭರವಸೆ ಕೊಟ್ಟಿದ್ರು, ಆ ಭರವಸೆ ಸಹ ವಿಫಲ ಆಗಿದೆ. ಅಧಿಕಾರಿಗಳ ಮಾತು ಇವತ್ತು ಆ ಸದರಿ ಗುತ್ತಿಗೆದಾರ ಕೇಳ್ತಾ ಇಲ್ಲ, ಕೆಲಸನೂ ಮಾಡ್ತಾ ಇಲ್ಲ. ಆದ್ದರಿಂದ ನಾವು ಇವತ್ತು ಮತ್ತೆ ಬೀದಿಗಿಳಿದು ಹೋರಾಟ ಮಾಡುವ ಒಂದು ಸ್ಪಷ್ಟವಾದ ತೀರ್ಮಾನ ಕೈಗೊಂಡಿದ್ದೇವೆ. ಅದು ಇದರ ಜೊತೆಗೆ ನಮ್ಮ ನಗರದಲ್ಲಿರುವ ಬೇರೆ ಬೇರೆ ಸಂಘ ಸಂಸ್ಥೆ, ರಾಜಕೀಯ ಪಕ್ಷ ಎಲ್ಲರಿಗೂ ಸೇರಿಸಿ ನಾವು ಇವತ್ತು ಹೋರಾಟ ಮಾಡುವ ಸಂದರ್ಭ ಇದೆ. ನಾವು ಸರ್ಕಾರಕ್ಕೆ ಮತ್ತು ಸಂಬಂಧಪಟ್ಟ ಗುತ್ತಿಗೆದಾರರಿಗೆ ಮತ್ತು ನಮ್ಮ ಶಾಸಕರಿಗೆ ಈ ಸಭೆ ಮೂಲಕ ಮನವಿ ಮಾಡುವುದೇನೆಂದರೆ, ಕೂಡಲೇ ನಮ್ಮ ಸಮಸ್ಯೆ ಪರಿಹಾರ ಮಾಡಬೇಕು. ಇಲ್ಲದಿದ್ದರೆ ನಾವು ಖಂಡಿತವಾಗಿ ಬೀದಿಗಿಳಿದು ಹೋರಾಟ ಮಾಡಿದರೆ ಅದಕ್ಕೆ ಆಗುವ ಅನಾಹುತಗಳಿಗೆ ಸರ್ಕಾರವೇ ಜವಾಬ್ದಾರಿ ಅಂತೇಳಿ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಇಲ್ಲಿವರೆಗೂ ಇವತ್ತಿನ ಈ ಸಭೆಯಲ್ಲಿ ಒಂದು ನಿರ್ಧಾರ ತೆಗೆದುಕೊಳ್ಳಾಯ್ತು. ಜಿ ಪ್ಲಸ್ ಟು ಮತ್ತು ನಿವೇಶನ ಕುರಿತು ಏನು ಅವರು ಗಡುವು ಕೊಟ್ಟಿದ್ದಾರೆ, ಒಂದು ಎಂಟು ದಿವಸ ಟೈಮ್ ಕೊಟ್ಟಿದ್ದಾರೆ. ಅದರಲ್ಲಿ ಕ್ರಮ ತೆಗೆದುಕೊಳ್ಳದೇ ಇದ್ದಂಥ ಸಂದರ್ಭದಲ್ಲಿ ನಾವು ಉಪವಾಸ ಸತ್ಯಾಗ್ರಹವನ್ನ, ಅಮರ ಸ ಉಪವಾಸ ಸತ್ಯಾಗ್ರಹ ಏನು ಸ ಅನಿರ್ದಿಷ್ಟ ಅನಿರ್ದಿಷ್ಟ ಉಪವಾಸ ಸತ್ಯಾಗ್ರಹವನ್ನ ಮಾಡುವುದಂತೂ ಫಿಕ್ಸ್ ಆಗಿದೆ.
ಅನಿರ್ದಿಷ್ಟ
ಆ ನಿಮಿತ್ತವಾಗಿ ಸಾರ್ವಜನಿಕ ದಾಂಡೇಲಿಯ ಸಾರ್ವಜನಿಕರಲ್ಲಿ ನಾವು ವಿನಂತಿ ಮಾಡ್ಕೊಳ್ಳೋದೇನೆಂದ್ರೆ, ಇದಕ್ಕೆಲ್ಲರೂ ಕೂಡ ಸಮಸ್ತ ಸಾರ್ವಜ ದಾಂಡೇಲಿಯ ಸಮಸ್ತ ಜನರು ಎಲ್ಲರೂ ಕೂಡ ಕೈ ಜೋಡಿಸಬೇಕು.
ಹೋರಾಟ.
ಕೈ ಜೋಡಿಸ್ಬೇಕು ಅಂತ ಹೇಳ್ಬಿಟ್ಟು ನಾನು ಎಲ್ಲರಲ್ಲಿ ವಿನಂತಿ ಮಾಡ್ತಾ, ಮುಂದಿನ ದಿವಸಗಳಲ್ಲಿ ನಮ್ಮ ಹೋರಾಟಕ್ಕೂ ಕೂಡ ಕೈ ಜೋಡಿಸ್ಬೇಕಂತ ಹೇಳ್ಬಿಟ್ಟು ಎಲ್ಲರಲ್ಲಿ ವಿನಂತಿ. ಇವತ್ತು ಬಂದಿರತಕ್ಕಂಥ ಎಲ್ರಿಗೂ ಕೂಡ ಧನ್ಯವಾದಗಳು.